ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟಕ್ಕೆ, ದಿವಂಗತ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ, ದಿವಂಗತ ಎಚ್.ಎಸ್. ದೊರೆಸ್ವಾಮಿ ಅವರಿಗೆ ಬೇಕೇ ಬೇಕು,
ಭೂಮಿ ಬೇಕು,
ಬೇಕೇ ಬೇಕು,
ಭೂಮಿ ಬೇಕು.
ಬಂಧುಗಳೇ, ನಾವು ಈ ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡಿ ಇವತ್ತಿಗೆ 5 ದಿನಕ್ಕೆ ಕಾಲಿಟ್ಟಿದ್ದೀವಿ. 5 ದಿನ ಅಲ್ಲ, 50 ದಿನ ಆಗಲಿ, 50 ದಿನ ಅಲ್ಲ, 500 ದಿನ ಆಗಲಿ, ನಾವು ಇಲ್ಲಿಂದ ಈ ನಮ್ಮ
ಪಡೆದುಕೊಂಡು ಹೋಗುವವರೆಗೂ
ತಿಳಿಯಪಡಿಸ್ತೀನಿ. ಹಾಗೆ ಅಧಿಕಾರಿಗಳು ನಿನ್ನೆ ಬಂದಿದ್ರು, ಮೊನ್ನೆ ಬಂದಿದ್ರು. ಅಧಿಕಾರಿಗಳು ಬಂದು ಈ ನೊಂದ ವಸತಿ ರಹಿತರಿಗೆ ಮೊಸಳೆ ಕಣ್ಣೀರನ್ನ ಒರೆಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಮೊಸಳೆ ಕಣ್ಣೀರಿಗೆ ಕರಗೋರು ಅಲ್ಲ. ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಸ್ಥಳದಲ್ಲೇ ಪರಿಹಾರ ಆಗೋವರೆಗೂ ನಾವು ಇಲ್ಲಿಂದ ಕದಲಲ್ಲ ಅಂತೇಳಿ ಮೂಲಕ ತಮಗೆ ತಿಳಿಯಪಡಿಸ್ತೀವಿ. ಹಾಗೆ ಕೆಲವು ಅಧಿಕಾರಿಗಳು ನಮ್ಮನ್ನ ಎತ್ತಿಕ್ಕೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಎದುರೋರಲ್ಲ, ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ಅಂತ ಹೇಳಿ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನು ಸುಮಾರು ನಮ್ಮ ತುಮಕೂರು ಜಿಲ್ಲೆಯ ಜಿಲ್ಲಾಸ್ಪತ್ರೆಗೆ ವೆಂಟಿಲೇಟರ್ ಉಳ್ಳ ಒಂದು ಆಂಬುಲೆನ್ಸ್ ನೀಡಿ ಸ್ವಾಮಿ ಅಂತ ಕೇಳಿದ್ದು. ಅದಕ್ಕೆ ಅವರಿಂದ ಅಲ್ಲೆಲ್ಲೋ ಶೆಡ್ಡಲ್ಲಿ ಇಟ್ಟಿದ್ದೀವಿ, ಅಲ್ಲೆಲ್ಲೋ ಇದ್ರಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಟೌನ್ ಹಾಲ್ ಸರ್ಕಲ್ ಅಲ್ಲಿ ಹೆಲಿಕಾಪ್ಟರ್ನ ತಂದು ಇಳಿಸಿದ್ದಾರೆ. ಟೌನ್ ಹಾಲ್ ಸರ್ಕಲ್ ಅಲ್ಲಿ ಹೆಲಿಕಾಪ್ಟರ್ ತಂದು ಇಳಿಸಿದ್ದಾರೆ. ರೋಗಿಗಳು ಅಲ್ಲಿ ಹೆಲಿಕಾಪ್ಟರ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ. ಏನ್ ಸ್ವಾಮಿ, ಹೆಲಿಕಾಪ್ಟರ್ ಹತ್ಕೊಂಡು ವೆಂಟಿಲೇಟರ್ ಉಳ್ಳ ಆಂಬುಲೆನ್ಸ್ ಇಲ್ಲ ಇಲ್ಲಿ ತುಮಕೂರಲ್ಲಿ ಅಂತೇಳಿ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಆದಷ್ಟು ಕೂಡಲೇ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಇಲ್ಲಿಂದ ಹೊರಡ್ತೀವಿ ಅಂತ ಹೇಳಿ ತಿಳಿಸ್ತೀನಿ. ಹಾಗೆ ನಮ್ದು ಬೇಡಿಕೆಗಳು ಈಡೇರಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಸತ್ರು ಸಹ ಒಬ್ರು ಸಹ ಕದಲಲ್ಲ ಅಂತ ಹೇಳಿ ತಿಳಿಯಪಡಿಸ್ತೀನಿ. ನನ್ನ ಹೆಸರು ಗಂಗಸಂದ್ರ ರಾಜು, ಸಾಮಾಜಿಕ ಹೋರಾಟಗಾರ. ಜೈ ಹಿಂದ್, ಜೈ ಭೀಮ್, ಜೈ ಭೀಮ್. ಬೇಕೇ ಬೇಕು,
ಭೂಮಿ ಬೇಕು,
ಬೇಕೇ ಬೇಕು
ಭೂಮಿ.
ಸರ್ಕಾರವಂತೆ ಸರ್ಕಾರ,
ಅವರಪ್ಪಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವ್ರ ಅಪ್ಪಂದಂತೆ ಸರ್ಕಾರ,
ಸರ್ಕಾರವಂತೆ ಸರ್ಕಾರವಾ.
ಅಯ್ಯಯ್ಯೋ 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 ಭೂಮಿ ವಸತಿ ಕೊಡದ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ,
ಅನ್ಯಾಯ, ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಭೂಮಿ ವಸತಿ ಕೊಡದ ತಾಲೂಕು ಆಡಳಿತ ಕೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ಭೂಮಿ ಬೇಕು,
ಬೇಕೇ ಬೇಕು,
ಭೂಮಿ ಬೇಕು.
ಜೈ ಭೀಮ್, ಜೈ ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ನಾವು ಜಿಲ್ಲಾಡಳಿತಕ್ಕೆ ಮನವಿಗಳನ್ನ ಕೊಟ್ಕೊಂಡು ಬಂದಿದ್ದೀವಿ. ಅದರಂತೆಯೇ ಅಧಿಕಾರಿಗಳನ್ನ ಖುದ್ದು ಭೇಟಿ ಮಾಡಿದ್ದೀವಿ. ಅಧಿಕಾರಿಗಳು ಸಭೆಗಳು ನಡೆಸಿದ್ದಾರೆ. ಆದರೆ ಇಲ್ಲಿವರೆಗೂ ಇಂಪ್ಲಿಮೆಂಟ್ಸ್ ಏನು ಯಾವುದೂ ಆಗಿಲ್ಲ. ಹಂಗಿರೋದ್ರಿಂದ ನಾವು ಈಗ ಅಲ್ಲಿ ಕೂತು ವರ್ಷಾನುಗಟ್ಲೆ ಈಗ ಕಾಲ ಕಳೆದು ಬಿಟ್ಟಿದ್ದಾರೆ ಜನ. ನೋಡಿ, ಅವ್ರಿಗೆಲ್ಲ 80 ವರ್ಷ, 75 ವರ್ಷ ಅವರೆಲ್ಲ. ಹಂಗಾಗಿ ಈಗ ಅಲ್ಲಿ ಕೂರೋದ್ರ ಬದಲು ನಾವಿಲ್ಲೇ ಕೂತ್ಕೊಳ್ತೀವಿ. ನಮಗೆ ಸಾಗುವಳಿ ಚೀಟಿ ಕೊಡಿ, ಸಾಗುವಳಿ ಕೊಟ್ಟಿರ್ತಕ್ಕಂಥವಕ್ಕೆ ಖಾತಾ ಪಾಣಿ ಮಾಡಿಕೊಡಿ, ಮತ್ತೆ ಹಕ್ಕುಪತ್ರಗಳನ್ನು ಕೊಡಿ ಅಂತ ಹೇಳ್ಬಿಟ್ಟು ನಾವು ಬಂದು ಕೂತಿದ್ದೀವಿ ಸರ್. ಮತ್ತೆ ಅದರ ಜೊತೆಯಲ್ಲಿ ಒಂದಷ್ಟು ಸಮಸ್ಯೆಗಳು, ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಏನು ಇದನ್ನ ಮಾಡಿಕೊಡಿ ಅಂತ, ಏನು ವೆಂಟಿಲೇಟರ್ ಆಂಬುಲೆನ್ಸ್ ಕೊಡಿ ಅಂತ ನಮ್ದೊಂದು ಬೇಡಿಕೆ ಇತ್ತು. ವೆಂಟಿಲೇಟರ್ ಆಂಬುಲೆನ್ಸ್ ಕೊಡೋವರೆಗೂ ನಾವು ಇಲ್ಲಿಂದ ಎದ್ದೇಳೋದಿಲ್ಲ ಅನ್ನೋದು ಡಿಸ್ಟಿಕ್ ಹಾಸ್ಪಿಟ್ಲ್ಗೆ. ಯಾಕಂದ್ರೆ 10 ತಾಲೂಕುಗಳಿಂದಲೂ ಕೂಡ ರೋಗಿಗಳು ಬರ್ತಾರೆ, ಬಡ ರೋಗಿಗಳು. ಹಂಗಾಗಿ ಅದೊಂದು ನಮ್ದು ಬೇಡಿಕೆ ಇದೆ. ಎರಡನೇದೇನಪ್ಪಾ ಅಂದ್ರೆ, ಡಿಸ್ಟ್ರಿಕ್ಟ್ ಸರ್ಜನ್ ಮೇಲೆ ಈಗಾಗಲೇ ಒಂದು ಆರೋಪ ಸಾಬೀತಾಗಿದೆ. ಒಂದೇನು ನಾವು ಮೂರ್ನಾಲ್ಕು ಆರೋಪ, ದೊಡ್ಡ ದೊಡ್ಡ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರತಕ್ಕಂತ ಒಂದು ಆರೋಪಗಳು, ಮೂರ್ನಾಲ್ಕು ಆರೋಪಗಳಿದೆ. ಅವ್ರನ್ನ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಕೂರಿಸಿ ಜಿಲ್ಲಾ ಆಸ್ಪತ್ರೆಗೆ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿ ಕೂರಿಸಿರುವಂತದ್ದು ಅದು ದೊಡ್ಡ ತಪ್ಪಾಗ್ತದೆ. ಅದು ಜಿಲ್ಲಾಧಿಕಾರಿಗಳಿಗೆ ಗೊತ್ತಿದೆ. ಹಾಗಾಗಿ ಅವರನ್ನ ತುರ್ತಾಗಿ ವಿಜಿಲೆನ್ಸ್ನವರು ಕೂಡ ಒಂದು ರಿಪೋರ್ಟ್ ಹಾಕಿದ್ದಾರೆ. ಒಬ್ಬ ಡಾಕ್ಟ್ರು ಮತ್ತೆ ಇವರು ಇಬ್ಬರು ಸೇರಿ ವಿಜಿಲೆನ್ಸ್ನವರು ಹೆಲ್ತ್ ಕಮಿಷನರ್ಗೆ ಒಂದು ರಿಪೋರ್ಟ್ ಹಾಕಿದ್ದಾರೆ. ಅದರಲ್ಲಿ ದೂರುದಾರ ನಾನೇ ಇದ್ದೀನಿ. ಹಂಗಿರೋದ್ರಿಂದ ಬಡ ರೋಗಿಗಳಿಂದ ದುಡ್ಡು ವಸೂಲಿ ಮಾಡಿದ್ರು ಇವರು, ಯಾರೋ ಮೀಡಿಯೇಟರ್ನ ಇಟ್ಕೊಂಡು. ಇದೇ ಸ್ಥಳದಲ್ಲಿ ನಾವು ಜೂನ್ ಜುಲೈಯಲ್ಲಿ ಧರಣಿ ಕೂತಿದ್ವಿ. ಇಲ್ಲಿಂದ ನಮ್ಮ ರೋಗಿ ಒಬ್ರು ಅಲ್ಲಿ ಹೋಗಿ ದಾಖಲಾಗ್ತಾರೆ. ಆ ದಾಖಲಾದಂತ ವೇಳೆನಲ್ಲಿ ಆ ಮೂಳೆಗೆ ಸಂಬಂಧಪಟ್ಟಂತೆ ಒಂದು ಯಾವುದೋ ಒಂದು ಎಕ್ವಿಪ್ಮೆಂಟ್ಸ್ ಹಾಕೋದಕ್ಕೆ ದುಡ್ಡನ್ನ ವಸೂಲು ಮಾಡಿದ್ರು. ಎಂಟೈರ್ಡ್ ಆ ವಾರ್ಡ್ ಅಲ್ಲಿ, ಆರ್ಥೋ ವಾರ್ಡ್ ಅಲ್ಲಿ ಪೂರ್ತಿ ಒಂದು 10-15 ಜನಗಳ ಹತ್ರ ವಸೂಲು ಮಾಡಿದ್ರು. ಆಗ ಅಲ್ಲಿನ RM ಅವ್ರಿಗೆ ನಾವು ಹೇಳಿ RM ಅವ್ರ ಕಡೆಯಿಂದ ಎಲ್ಲಾನು ವಾಪಸ್ ಕೊಡ್ಸಿದ್ವಿ. ಮತ್ತೆ ಆಮೇಲೆ ಅಮೌಂಟ್ ಇವರು ಏನ್ ಫೋನ್ ಪೇ ಮಾಡಿಸ್ಕೊಂಡಿದ್ರು ಅದನ್ನು ಕೂಡ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ನಾವು ವಿಜಿಲೆನ್ಸ್ಗೆ, ನಾವು ಹೆಲ್ತ್ ವಿಜಿಲೆನ್ಸ್ಗೆ ಕಂಪ್ಲೇಂಟ್ ಮಾಡಿದ್ವಿ. ಹೆಲ್ತ್ ವಿಜಿಲೆನ್ಸ್ ಅವರು ಎನ್ಕ್ವೈರಿ ಮಾಡಿ ಕಮಿಷನರ್ಗೆ ರಿಪೋರ್ಟ್ ಹಾಕಿದ್ದಾರೆ, ಸಾಬೀತಾಗಿದೆ ಇದು ಅಂತ ಹೇಳಿ. ಆದ್ರೆ ಲಂಚ ಪ್ರಕರಣದಲ್ಲಿ ಇಷ್ಟೊಂದು ಮೇಲ್ನೋಟಕ್ಕೆ ಸಾಬೀತಾದ್ರೂ ಕೂಡ ಹೆಲ್ತ್ ಕಮಿಷನರ್ ಇವ್ರನ್ನ ಇಟ್ಕೊಂಡು, ಅವರು ಸಕ್ಷಮತಾಧಿಕಾರಿಗಳಾಗಿರ್ತಾರೆ, ಅವ್ರನ್ನ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿಸ್ತಿದ್ದಾರೆ. ಸೊ ಇದು DC ಅವರಿಗೂ ಗೊತ್ತಿದೆ. ನಾನು ಕೂಡ ಮನವಿ ಪತ್ರ ಕೊಟ್ಟಿದ್ದೀನಿ. ಕನಿಷ್ಠ ಅದನ್ನ ಎನ್ಕ್ವೈರಿ ಮಾಡಿಸಿ ಸೂಕ್ತವಾದಂತ ಕ್ರಮ, ಇವರು ಅವರು ಇಲಾಖೆ ಸಕ್ಷಮ ಪ್ರಾಧಿಕಾರಿಗಳಲ್ಲ, ಇವರು ಸಂಬಂಧಪಟ್ಟಂತೆ ಕಮಿಷನರ್ಗೆ ಹೇಳಿ ಸೂಕ್ತ ಕ್ರಮ ಜರುಗಿಸೋದಕ್ಕೆ DC ಅವರು ಅದಕ್ಕೆ ಕ್ರಮ ತಗೊಂಡಿಲ್ಲ, ಅದು ಈ ಸ್ಥಳದಲ್ಲೇ ಆಗ್ಬೇಕು. ಮತ್ತೆ ತಮ್ಮ ಜೊತೆ ನಾನು ಮಾತಾಡಿದ್ದೀನಿ. ಈಗ ಸರ್ಕಾರದ ಪ್ರಿನ್ಸಿಪಲ್ ಸೆಕ್ರೆಟರಿ ಕಂದಾಯ ಇಲಾಖೆಯವರು ಬಹಳ ಸ್ಪಷ್ಟವಾಗಿ ಆದೇಶ ಹೊರಡಿಸಿದ್ದಾರೆ. ಹಳ್ಳಿಗಳಲ್ಲಿ ಸೆಕ್ರೆಟರಿಗಳು ಮೂಲ ಸ್ಥಾನದಲ್ಲಿಲ್ದಲೆ ಇಲ್ಲಿ ಬಂದು ತಾಲೂಕು ಕಚೇರಿ, AC ಕಚೇರಿ, DC ಕಚೇರಿಗಳಲ್ಲಿ 5-6 ವರ್ಷಗಳು, 8-10 ವರ್ಷಗಳಿಂದ ಬೀಡ್ಬಿಟ್ಟಿದ್ದಾರೆ. ಅವರನ್ನ ಮೊದಲು ಅವ್ರಿಗೆ ಹಳ್ಳಿಗಳಲ್ಲಿ ಕೆಲಸ ಮಾಡೋದಕ್ಕೆ ನೀವು ಅವರನ್ನ ರಿಲೀವ್ ಮಾಡಿ ಅಂತ ಹೇಳ್ಬಿಟ್ಟು ಬಹಳ ಸ್ಪಷ್ಟವಾಗಿ ಹೊರಡಿಸಿದ್ರು. ಅದಕ್ಕೆ ಕಂದಾಯ ಮಂತ್ರಿಗಳು ಕೂಡ ಬಹಳ ಅದಕ್ಕೆ ಒತ್ತು ನೀಡಿದ್ರು. ಆದರೆ ತುಮಕೂರು AC ಕಚೇರಿ ಸೇರಿದಂತೆ ಮಧುಗಿರಿ AC ಕಚೇರಿ, ತಿಪಟೂರು, ಕೆಲವು ತಾಲೂಕು ಕಚೇರಿಗಳಲ್ಲಿ ಇನ್ನೂ ಕೂಡ ವಿಲೇಜ್ ಅಕೌಂಟೆಂಟ್ ನ ರಿಲೀವ್ ಮಾಡ್ದಲೆ DC ಅವರು ಹೇಳಿದ್ದಾರೆ. DC ಅವರು ಬಹಳ ಸ್ಪಷ್ಟವಾಗಿ ನೀವು ಅವ್ರನ್ನ ರಿಲೀವ್ ಮಾಡಿ ಅಂತ ಲೆಟರ್ ಕೂಡ ಬರೆದಿದ್ದಾರೆ. ಆದ್ರೆ ಅಲ್ಲಿನ ಎಸಿಗಳು ಮತ್ತೆ ತಹಶೀಲ್ದಾರ್ಗಳು ವಿಲೇಜ್ ಅಕೌಂಟೆಂಟ್ ಅನ್ನ ಅಲ್ಲೇ ಇಟ್ಟುಕೊಂಡು ಜನಗಳಿಗೆ ತೊಂದರೆ ಆಗ್ತಾ ಇದೆ. ಇದು ಸರ್ಕಾರದ ಸುತ್ತೋಲೆಯಂತೆ ನೀವು ಅವ್ರನ್ನ ಇಮಿಡಿಯೇಟ್ ಆಗಿ ರಿಲೀವ್ ಮಾಡ್ಕೊಂಡು ಪಟ್ಟಿ ತಗೊಂಡ್ಬನ್ನಿ. ನಮ್ಮ ಹತ್ರ ಇದೆ, ನಮ್ಮ ಹತ್ರ ಒಂದು ಪಟ್ಟಿ ತಗೊಂಡಿದೀವಿ ನಾವು, RTI ಒಂದು ಪಟ್ಟಿ ತಗೊಂಡಿದೀವಿ, ಎಲ್ಲೆಲ್ಲಿ ಯಾರ್ಯಾರು ವಿಲೇಜ್ ಅಕೌಂಟೆಂಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಪಟ್ಟಿ ತಗೊಂಡ್ಬಂದು ನಮ್ಗೆ ಕೊಟ್ಟು ಅವರನ್ನ ರಿಲೀವ್ ಮಾಡಿ ಸರ್ಕಾರದ ಆದೇಶದಂತೆ ಅನ್ನೋದು ನಮ್ದೊಂದು ಬೇಡಿಕೆ. ಮತ್ತೆ ಮಧುಗಿರಿ ತಾಲೂಕಲ್ಲಿ ಯಾರೋ ಬಡ ಹೆಣ್ಣು ಮಗಳಿಂದ ಅದ್ಯಾವುದೋ ಒಂದು ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಆ ದಲಿತ ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಂದ ಲಂಚ ತಗೊಂಡಿರೋದು ಸಾಬೀತಾಗಿದೆ, ವಿಡಿಯೋ ಇದೆ, ಎಲ್ಲ ಇದೆ. THO Madhugiri ಅವರು ಇವರು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಗೆ ರಿಪೋರ್ಟ್ ಹಾಕಿದ್ದಾರೆ. ಸಕ್ಷಮ ಪ್ರಾಧಿಕಾರಿಗಳು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಇದುವರೆಗೂ ಕೂಡ ಅವ್ರ ಮೇಲೆ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಅದಕ್ಕೆ DH ಅವರು ಆಕ್ಷನ್ ತಗೊಂಡು ಇಲ್ಲಿಗೆ ಅವರನ್ನ ಸಸ್ಪೆನ್ಷನ್ ಮಾಡಿ ಮುಂದಿನ DE ಅದೆಲ್ಲ ಕಂಟೆಸ್ಟ್ ಮಾಡಿಸಿ ಅವರು ನಮಗೆ ಇಲ್ಲಿ ನ್ಯಾಯ ಕೊಡಿಸ್ಬೇಕು. ಸೊ ಇಂಥದ್ದು ಇನ್ನೊಂದು 3-4. ಮತ್ತೆ ತುಮಕೂರು ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಒಬ್ರು 2 ಬಾರಿ ಇಲ್ಲಿ ಯಾವುದೋ ಒಂದು ಜೈಪುರ ಬಡಾವಣೆಯ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಮತ್ತೆ ಆ KRS ಪಕ್ಷದ ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರೋದು, ಮತ್ತೆ ಅವರ ಮೇಲೆ ದುರ್ನಡತೆಯಾಗಿ ನಡ್ಕೊಂಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಅದು ವಿಡಿಯೋಗಳಲ್ಲಿ ಅದೆಲ್ಲ ನೋಡ್ಬಿಟ್ಟು ನಾನು DSPಗೆ, ತುಮಕೂರು DSPಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. DSPನೂ ಏನು ಕೆಲಸ ಮಾಡಿರ್ಲಿಲ್ಲ. SP ಅವರಿಗೆ ಕೊಟ್ಟೆ, SPನೂ ಏನು ಕೆಲಸ ಮಾಡಿರ್ಲಿಲ್ಲ. ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಯಾವುದೇ ರೀತಿ ಆ ASI ಮೇಲೆ ಕಂಪ್ಲೇಂಟ್ ಏನು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಅಂದ್ರೆ ಇಲ್ಲಿ ಪೊಲೀಸ್ ಜಿಲ್ಲೆಯಲ್ಲಿ ಪೊಲೀಸ್ಗಿರಿ ನಡೆಸೋದಕ್ಕೆ ನಾವು ಬಿಡೋದಿಲ್ಲ. ASI ಮೇಲೆ ಆಕ್ಷನ್ ಆಗ್ಬೇಕು, ಇಲ್ಲಿ ಬಂದು ಆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಹೇಳ್ತಾರೋ, SP ಹೇಳ್ತಾರೋ, ಇನ್ಯಾರು ಹೇಳ್ತಾರೋ ನಮಗೆ ಗೊತ್ತಿಲ್ಲ. ಇಮಿಡಿಯೇಟ್ ಆಗಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಮೇಲೆ ಕ್ರಮ ಆಗ್ಬೇಕು. ಇನ್ನೊಂದು 2-3 ಕೆಲಸ ಇದಾವೆ ಸರ್. ಇಷ್ಟು ತಮ್ಮ ಮುಂದೆ ತಾವು ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿ ಬಂದಿದ್ದೀರಿ, ತಮ್ಗೆ ಅಭಿನಂದನೆಗಳು. ನಮ್ಮ ಕಷ್ಟ ಕೇಳಕ್ ಬಂದಿದ್ದೀರಿ. ತಮ್ಮ ಮುಂದೆ ನಾನು ಎಲ್ಲ ಸಂಕ್ಷಿಪ್ತವಾದ ಮಾಹಿತಿಯನ್ನ ಇಟ್ಟಿದ್ದೀನಿ. ತಾವು ಯಾವ ರೀತಿ ಇದಕ್ಕೆ ಕ್ರಮ ತಗೊಂಡು ನಮಗೆ ಸ್ಥಳದಲ್ಲೇ ಸಮಸ್ಯೆಗಳು ಬಗೆಹರಿಬೇಕು. ನೀವು ಒಂದು ತಿಂಗಳು ಬಗೆಹರಿಸಿ, ನಾವಿಲ್ಲಿ ಕೂತ್ಕೋತೀವಿ, ಸಮಸ್ಯೆ ಇಲ್ಲ. ನಾವು ಯಾವುದೇ ಕಾನೂನು ನಿಯಮಗಳನ್ನ ಕೈಗೆತ್ಕೊಳ್ಳದೆ ಬಹಳ ಶಾಂತಿಯುತವಾಗಿ ಸಂವಿಧಾನಾತ್ಮಕವಾಗಿ ನಾವು ಇಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತ ನಮ್ಮನ್ನ ಹತ್ತಿಕ್ಕೋ ಕೆಲಸ ಮಾಡೋದಾಗ್ಲಿ ಅಥವಾ ನಮ್ಮನ್ನ ಇಲ್ಲಿಂದ ಕಳಿಸುವಂತ ಕೆಲಸ ಮಾಡೋದಾಗ್ಲಿ ಬರುವಂತವಾಗಿ ಅದನ್ನ ಮಾಡ್ದಲೆ ತಾವು ತುರ್ತಾಗಿ ಎಷ್ಟು ಬೇಗ ನೋಡಿ. ಈಗ ನಾವು ಹೇಳಿರುವಂತ ಸಮಸ್ಯೆಗಳು ಯಾವುದೂ ದೊಡ್ಡ ಸಮಸ್ಯೆಗಳಲ್ಲ, ಎಲ್ಲ ಸಣ್ಣ ಸಮಸ್ಯೆಗಳು. ಪಾಪ ಅವ್ರಿಗೆಲ್ಲ ಮಾಡಿದ್ದಾರೆ ಆಯ್ತಾ?
ಏನೋ ಒಂದು ಮಾಡಿದ್ದಾರೆ ಆಯ್ತಾ?
ನಮಗೆ ನಾವೀಗ ಹೇಳ್ತಿರೋದು ಅಮಲಾಪುರದ್ದು ಫಂಡ್ ಬಿಡುಗಡೆ ಮಾಡಿ ಅಲ್ಲಿ JCB ಈಗ ಲೆವೆಲ್ ಮಾಡಿಸ್ಬೇಕು. JCB ಅಲ್ಲಿ ಹೋಗಿ ಲೆವೆಲ್ ಮಾಡ್ತಾ ಐತೆ ಅಂದ್ರೆ ನಾವು ಧರಣಿ ಕೈ ಬಿಡ್ತೀವಿ. ನಿಮ್ ಜಾಯಿಂಟ್ ಡೈರೆಕ್ಟ್ರು ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟ್ರು ಮತ್ತೆ ನಿಮ್ DC ಅವರು ಇದನ್ನ ಹಳೆ ಕತೆ ಇದು ಹೇಳ್ತಾನೆ ಬಂದಿದ್ದಾರೆ. ಏನು ಅಲಾಟ್ಮೆಂಟ್ ಬಂದಿಲ್ಲ, ಅಲಾಟ್ಮೆಂಟ್ ಬಂದಿಲ್ಲ.
ಅವ್ರ ಪರ್ಸನಲ್ ಹೋಗಿ ಕರೀತಾರೆ
ಕೇಳಿ ಕೇಳಿ ಅಲ್ಲಲ್ಲ, ಹೋಗ್ ಬರ್ತೀನಿ ಆಗಲ್ಲ. ಇಲ್ಲಿ ಧರಣಿ ಕೂತಿದ್ದಾರೆ ಅಂತ ಕಮಿಷನರ್ ಕರೀರಿ, ಅದು ಯಾರು ಡೈರೆಕ್ಟರ್ ಇದ್ದಾರೆ ಕರೀರಿ, ಕರೆ ಕೇಳಿ ಅವ್ರಿಗೆ, ಆಯ್ತಾ?
ಇದೊಂದು ಎಮರ್ಜೆನ್ಸಿ ಡ್ರಾಯಿಂಗ್ ಸಿಗುತ್ತಲ್ಲ,
ಅಮಲಾಪುರ
ಡ್ರಾಯಿಂಗ್ ಸ್ಕೂಲ್ ತುಮಕೂರಲ್ಲಿ ಇದಾವೆಲ್ಲ ಇಲ್ಲಿ ಸ್ಪಂದನಹಳ್ಳಿ ಇನ್ನೊಂದು ಯಾವ್ದು ಅದೊಂದು ಮಾರ್ಕ್ ಮಾಡ್ಕೊಳ್ಳಿ ನೋಡಿ.
ಹಾ ಚಿತ್ರಕಲಾ
ಆಯ್ತು ಮಾಡಿ.
ಗೊತ್ತಾಯ್ತು ನನಗೆ ಸ್ವಾಮೀಜಿ
ಅಲ್ಲ, ಜಾಸ್ತಿ ಏನಿಲ್ಲ, ಮೂರೇ ಇರೋದು, ಮೂರೇ ಪಾಯಿಂಟ್
ಮೂರೇ. ನಾವು ಅದಕ್ಕೆ ತುಮಕೂರು
ನಿಮ್ಮ ಮೂರೇ ಇರೋದು ನಿಮ್ಮದು, ಕೆಲವೆಲ್ಲ ಕೈ ಬಿಟ್ಟಿದ್ದೀರಿ.
ಮೂರದು.
ಬಟ್ ನಿಮ್ಗೆ ನನ್ನ ಜವಾಬ್ದಾರಿ ಬಂದು ಹೇಳೋದು.
ಅಲ್ಲಲ್ಲ, ಕರೆಕ್ಟ್. ಅದು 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 ಅವರವರ ಇದು
ಅಲ್ಲ, ಆಯ್ತು ನಿಮ್ದು.
ಹಂಗೆ ಮಾಡ್ಕೊಂಡ್ರೆ ಕೆಲಸ ಮಾಡಿದ್ರೆ ನಮ್ಗೇನು ಸಮಸ್ಯೆನೇ
ಇರ್ಲಿ, ಆಯ್ತು.
ಈಗ ನಿಮ್ಮಂಗೆ ಸ್ಪಂದಿಸ್ಬಿಟ್ರೆ ಏನ್ ತೊಂದರೆ ಇಲ್ಲ ಜನಗಳಿಗೆ.
ಇರಲ್ವಲ್ಲ.
ಈಗ ನಮಗೆ ಆಗ್ಬೇಕಾರೋದು ಇಷ್ಟೇ. ಈಗ ತಾವು ತಮ್ಮ ಇದರಲ್ಲಿ ಏನೂ ಇಲ್ಲ ಅಂದ್ರೆ ತಾವು ಸೂಪರ್ವೈಸಿಂಗ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ತಾಲೂಕು ದಂಡಾಧಿಕಾರಿಗಳಾಗಿ ಈಗ ಯಾರು ನಿಮ್ಮ ಜಾಯಿಂಟ್ ಡೈರೆಕ್ಟರ್ ಮತ್ತೆ DC ಅವ್ರಿಗೆ ಹೇಳ್ಬಿಟ್ಟು ನೋಡಿ, ಅವರು ಜನ ಕೂತಿದ್ದಾರೆ.
ನಿಮ್ಮ TSW joint director ಕರೀರಿ.
ಜನ ಅವ್ರು ಏನ್ ಹೇಳ್ತಾರೆ, ಅಮಲಾಪುರಕ್ಕೆ ಸಂಬಂಧಪಟ್ಟಂತೆ ಜನ ಹೇಳ್ತಿರೋದು ಇಷ್ಟೇನೆ. ಈಗ ಜನ ಇಲ್ಲಿ ಕೂತಿದ್ದಾರೆ, ಅಮಲಾಪುರದಲ್ಲಿ ಕೂತಿದ್ದಾರೆ. ಈಗ ಹೇಳ್ತಿರೋದೇನಪ್ಪಾ ಅಂತಂದ್ರೆ, ನಾವು ನಮ್ಮ ಸಮಿತಿಯವರು ಸಾಕಷ್ಟು 2 ವರ್ಷದಿಂದನೂ ಕೂಡ 2 ವರ್ಷದ ಹಿಂದೆಗಡೆನೆ ಜಮೀನು ಮಂಜೂರು ಆಗ್ಬಿಟ್ಟಿದೆ. ಟೆಂಪ್ರವರಿ ನೀರು ಕೊಟ್ಟಿದ್ದಾರೆ, ಟೆಂಪ್ರವರಿಗೆ ಇದನ್ನ ಕೊಟ್ಟಿದ್ದಾರೆ, ವಿದ್ಯುತ್ ಸೊ ನಾವ್ ಹೇಳ್ತಿದ್ದೇನೆಂದ್ರೆ, ಫ್ಯಾನ್ ಏನಾದ್ರು ಆನ್ ಆಗಿದ್ರೆ
ಸ್ವಲ್ಪ ಗಾಳಿ ಬಿಡ್ರಪ್ಪ, ಸ್ವಲ್ಪ ಫ್ಯಾನ್ ಏನ್ ಬೇಡ, ಫ್ಯಾನ್ ಏನ್ ಬೇಡ, ಗಾಳಿ ಬಿಟ್ರೆ ಸ್ವಲ್ಪ ಗಾಳಿ ಬಿಡ್ರ ಅಯ್ಯ,
ಸ್ವಲ್ಪ. ತುಮಕೂರು ತಹಸೀಲ್ದಾರ್ ಬಂದಿರೋದ್ರಿಂದ ಹೇಳ್ತಾ ಇದೀವಿ ಅಷ್ಟೇ.
ಫ್ಯಾನ್ ಏನ್ ಬೇಡ, ಫ್ಯಾನ್ ಏನ್ ಬೇಡ, ಗಾಳಿ ಬಿಡ್ರಿ, ಜಾಗ ಬಿಡ್ರಿ.
ಆಮೇಲೆ ಅದು ಅವ್ರು ಬರ್ಲಿ, ಅವ್ರು ಬಂದಾಗ ನಾವು ಅದನ್ನ ಮಾತಾಡ್ತೀವಿ, ಅದು ಬೇರೆ ಪ್ರಶ್ನೆ.
ಅದಕ್ಕೆ ನೀವು ಇನ್ನೂ ಹೊಸದಾಗಿ ಬಂದಿದ್ದೀರಿ, ಸ್ಪಂದನೆ ಇದೆ, ಕೆಲಸ ಮಾಡ್ತೀರಿ, ನಮಗೆ ಮಾಹಿತಿ ಬಂದಿದೆ ಅದೆಲ್ಲ.
ಹೊಸದಾಗಲ್ಲ, ಸ್ಪಂದನೆ ಇದೆ, ಮಾಡ್ತೀರಿ ಅನ್ನೋ ಒಂದು ಗೌರವ ಅಷ್ಟೇ. ಇಲ್ಲ ಅಂತಂದ್ರೆ ನಾವು ಹೇಳಿ ಮಾಡ್ತಿರ್ಲಿಲ್ಲ. ಇಲ್ಲಿ ಮೇಡಮ್ ಆಯ್ತು. ಈಗ ಅಮಲಾಪುರದ್ದು ಫೈನಲಿ ಇಷ್ಟೇ. ಜಾಯಿಂಟ್ ಡೈರೆಕ್ಟರ್ಗೆ ಮತ್ತೆ DC ಅವ್ರಿಗೆ ಹೇಳಿ, ಮತ್ತೆ ಪಟ್ಟಿ ಮಾಡಿಸಿ. ಪಟ್ಟಿ ಮಾಡಿರೋದನ್ನ ಅವರು ಏನು ಅವರು ಇದು ಒಂದು ಇದಿದೆ, ಜಿಲ್ಲಾ ಒಂದು ಅಲೆಮಾರಿ ಇದು ಬರುತ್ತಲ್ಲ ಅದು, ಅದರಲ್ಲಿ ಆ ಪಟ್ಟಿಗಳನ್ನ ಮಾಡಿಬಿಟ್ಟು ರಾಜೀವ್ ಗಾಂಧಿ ನಿಗಮಕ್ಕೆ ಹಕ್ಕುಪತ್ರಗಳು ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಆ ಒಂದು ಅದನ್ನ ಕಳಿಸ್ಕೊಟ್ಬಿಟ್ಟು ನಮಗೊಂದು ಕಾಪಿ ಅಮೌಂಟ್ ತರಿಸ್ಕೊಂಡು ಅಲ್ಲಿ JCB ಬಂದು ಲೆವೆಲ್ ಮಾಡ್ತಾ ಐತೆ ಅಂತ ನಮಗೆ ಗೊತ್ತಾಯ್ತು ಅಂದ್ರೆ ಆ ಒಂದು ಇಶ್ಯೂನ ಕೈ ಬಿಡಿ.
RUGH.
ಮುಗೀತು.
ಆಯ್ತಾ ಮೇಡಮ್? ಮತ್ತೆ ಬೀರಿನ ಕಲ್ಲು ಇದನ್ನ DC ಅವ್ರಿಗೆ ಕಳಿಸಿದ್ರಲ್ಲ, ಆ ಕಳಿಸಿರುವಂಥ ಡಾಕ್ಯುಮೆಂಟ್ಸ್ ಏನು ಪ್ರಪೋಸಲ್ ಕಳಿಸಿದ್ದೀವಿ, ಅಲ್ಲಿ ಸ್ಕೆಚ್ ಇನ್ನೊಂದು ಮತ್ತೊಂದು ಏನಿದ್ರು ಅದನ್ನ ನಮಗೆ ಕೊಡಿ. ಅದಾದಮೇಲೆ ಮೂರನೇದು ಚಿತ್ರಕಲಾ ಕಾಲೇಜು ಯಾರು ನಿಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ಗೆ ವಿಲೇಜ್ ಅಕೌಂಟೆಂಟ್ಗೆ ಹಾಕಿದ್ರಲ್ವಾ, ಅದೆಲ್ಲಿ ಗುರುತಿಸ್ಕೊಂಬರ್ತಾರೋ ಗುರುತಿಸ್ಕೊಂಬರ್ಲಿ. ಇನ್ನೂ ಒಂದು ತಿಂಗಳಾಗುತ್ತೆ, ನಾನು
ಸಾಕಷ್ಟು ಜಾಗಗಳಿದಾವೆ ಮೇಡಮ್, ಹುಡುಕ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ, ಬೇಗ ಇದಾವೆ.
ಇನ್ನೂ ನಮಗೆ ಎಲ್ಲಿ ಆಯಿತು.
ನೀವು ಹೇಳಿ.
ಈಗ ಅದೊಂದು ಮೂರೇ ಇಶ್ಯೂ ನಿಮ್ಮ ವ್ಯಾಪ್ತಿನಲ್ಲಿ ಮೂರೇ ಇಶ್ಯೂ.
ನಾಳೆ ನಿಮ್ಮ ಯಾರಿಗೂ
ಇನ್ನೊಂದೇನಪ್ಪ ಅಂದರೆ ಈಗ ತುಮಕೂರು ನಗರದ ಸೈಟ್ಲೆಸ್ ಪೀಪಲ್ಸ್ಗೆ ಅವ್ರಿಗೆಲ್ಲರಿಗೂ ಕೂಡ ಈಗ ಅಲ್ಲಿ ಯಾವುದೋ ಒಂದು ಇದರಲ್ಲಿ ಜಾಗ ಕೊಟ್ಟಿದ್ದಾರೆ
ಇಂಡಸ್ಟ್ರಿ ಹಿಂಭಾಗ ಕೊಟ್ಟಿದ್ದಾರೆ ಶಂಭುನಹಳ್ಳಿ.
ಶಂಭನಹಳ್ಳಿ
ವಸಂತ ನರಸಾಪುರ ಇದರಲ್ಲಿ ಅದು ಹ್ಯಾಂಡ್ ಓವರ್ ಆಗಿದೆ. ಅದು ಲೇಔಟ್ ಪ್ಲಾನ್ಗೆ ರೂಡೋಗೂ ಹೋಗಿತ್ತು. ಕಮಿಷನರ್ ಬಂದು ಉತ್ತರ ಕೊಡ್ತಾರೆ, ಕಮಿಷನರ್ ಬರಲಿ, ನೀವು ಹೇಳಿ ಸ್ಪಷ್ಟವಾಗಿ ಹೇಳಿ DC ಅವ್ರಿಗೆ. ಕಮಿಷನರ್ ಬಂದು ಇಲ್ಲಿ ತಾವು ಹೆಂಗೆ ಕೂತಿದ್ದೀರಿ ಹಂಗೆ ಕೂತ್ಕೊಂಡು ಈ ಜನಗಳಿಗೆ ಒಂದೆರಡು ಇಶ್ಯೂ ಇದೆ, ಅವರವು 2-3 ಇಶ್ಯೂ ಇದೆ, ಅದನ್ನ ಬಂದು ಇಲ್ಲೇ ಕೂತ್ಕೊಂಡು ಹೇಳ್ಬೇಕು. ಮತ್ತೆ ಅವರ ರೆಪ್ರೆಸೆಂಟೇಟಿವ್ ಆಗಿ ಯಾರನ್ನ ಬಂದ್ರೆ ನಾವು ಕೇಳೋದಿಲ್ಲ, ಅದನ್ನ DC ಅವ್ರಿಗೆ ನೇರವಾಗಿ ಹೇಳಿ. ಕಮಿಷನರೇ ಬಂದು ಇಲ್ಲಿ ಕೂತ್ಕೋಬೇಕು ದಯಮಾಡಿ.
ನಾವು ಒಪ್ಪೋದಿಲ್ಲ, ಸಂಬಂಧಪಟ್ಟವರೇ ಬರಬೇಕು, ಅವ್ರ ಅಧೀನವರು ಅಧಿಕಾರಿಗಳು ಬೇಕಾಗಿಲ್ಲ.
ತಾವಿದನ್ನ ಹೇಳಿ, ಯಾಕೆಂತಂದ್ರೆ ಬೇಕಿಲ್ಲ, ಯಾಕೆಂತಂದ್ರೆ ಅವಶ್ಯಕತೆ ಇಲ್ಲ, ಅವ್ರ ಕೈಲಿ ಏನೂ ಆಗೋದಿಲ್ಲ ಬಂದ್ರು ಕೂಡ.
ಹೇಳ್ತೀವಿ ಅಂತಾರೆ ಅಷ್ಟೇ.
ಕಮಿಷನರೇ ಬರ್ಬೇಕು, ಕಮಿಷನರ್ ಬಂದು ಹೇಳ್ಬೇಕು.
ಹೋದ್ಸತಿ ಧರಣಿ ಟೈಮಲ್ಲೂ ಬಂದಿಲ್ಲ ಅವರು, ಬೇರೆ ಕಳ್ಸಿಕೊಟ್ಟಿದ್ರು. ಇನ್ನೊಂದು ಮೇಡಮ್, ಈಗ ನೀವು ಬರ್ದಲೆ ನೀವು ಇನ್ಯಾರು ಕಳ್ಸಿಕೊಟ್ರೆ ಏನ್ ಹೇಳ್ತಾರೆ? ಹೇಳ್ತೀವಿ ಅಂತಾರೆ ಅಲ್ವಾ? ನಿಮ್ಗೆ ಹೇಳ್ತೀವಿ ಅಂತಾರೆ.
ದಯವಿಟ್ಟು ಅದನ್ನು ಮಾಡಿ. ಈಗ ಅಷ್ಟೇ ಮೇಡಮ್, 3 ಇಶ್ಯೂ ಇದೆ, 3 ಇಶ್ಯೂ ಒಂದು ಇದು ಮಾಡಿ. ನಿಮ್ಮ ಇನ್ನೊಂದೇನಪ್ಪ ಅಂತಂದ್ರೆ ಇದು ಏನು ನಿಮ್ಮ ತಾಲ್ಲೂಕು ಕಚೇರಿ, ನಿಮ್ಮ ತಾಲ್ಲೂಕು ಆಫೀಸಲ್ಲಿ ಯಾರು PS ಯಾರಿದ್ದಾರೆ? ನಾನು ಹೇಳ್ತಿಲ್ಲ, ನಾನೇ ಹೇಳ ಅಥವಾ ನೀವೇ ಹೇಳ್ತೀರಾ?
ಇಲ್ಲ, ಅವರೇ ಇಲ್ಲ, ಅವರೇ ಹೇಳಿ.
ಅದೇ ಬಿಡಿ, ನಾನು ಮಾತಾಡೋದು ಇವಾಗ ಕೆಲವ್ರು
ಮಾತಾಡೋದಿಲ್ಲ.
ಇಲ್ಲ, ಅದು ಇಶ್ಯೂನೇ ಇಲ್ಲ, ಇಶ್ಯೂನೇ ಅದು.
ಏನು.
ಆತಂಕ ಇಲ್ಲ.
ನೋಡಿ, ನಿಮ್ಮ ಆದೇಶ ಮಾಡಿದ್ದಾರೆ,
ಸರ್ಕಾರದ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಸುತ್ತೋಲೆ ಮಾಡಿದ್ದಾರೆ, ಇಲ್ಲ ನೀವೇ ಅದನ್ನ ರಿಲೀವ್ ಮಾಡಿ. ಈಗಾಗಲೇ DC ಅವರು ಕೂಡ ರಿಲೀವ್ ಮಾಡಿ ಅಂತ ಹೇಳಿ ಕಳಿಸಿ ಕಳಿಸಿ ಅಂತ ಹೇಳಿದ್ದಾರೆ. ನೀವು ಬೇರೆ ಯಾವುದೇ ನಮಗೆ ಬೇರೆ ಮರು ಉತ್ತರ ಹೇಳೋದು ಬೇಡ. ಸರ್ಕಾರದ ಸುತ್ತೋಲೆನ ನಾವು ಕೇಳ್ತಾ ಇದ್ದೀವಿ, ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಾವು.
ಇಂಪ್ಲಿಮೆಂಟ್ ಮಾಡಿ.
ನಮ್ಮ ಇದಲ್ಲ ಅದು, ಸರ್ಕಾರದ ಸುತ್ತೋಲೆ ಅಂತೆ ಅದನ್ನು ತಗೊಬರ್ಬೇಕು. ಯಾಕಂದ್ರೆ ಇದು ಕೂಡ ಬೇಡಿಕೆ ಇದೆ. ನೀವು ಅಲ್ಲಿಗೆ 4 ಇಶ್ಯೂ ಆಗುತ್ತೆ, ಅದು ಕೂಡ ಬೇಡಿಕೆ ಇದೆ. ನೀವು ಅದನ್ನು ತಗೊಂಬಂದು ನಾವು ರಿಲೀವ್ ಮಾಡಿದ್ದೀವಿ ಅಂತ ಹೇಳಿ ಯಾವ ವಿಲೇಜ್ ಅಕೌಂಟೆಂಟ್ ಕೂಡ ಇಲ್ಲಿ ಇರಬಾರ್ದು, ನಿಮ್ಮ ಆಫೀಸಲ್ಲಿ ಇರಬಾರ್ದು. ಯಾಕೆಂದ್ರೆ ಜನಗಳು ಕೆಲಸ ಮಾಡ್ಬೇಕಾಗ್ತದೆ ಈ ಫೀಲ್ಡಲ್ಲಿ. ದಯಮಾಡಿ ಅದನ್ನ ನಾನು ತಯಾರು ಮಾಡ್ತೀನಿ, ನೀವು ಅದನ್ನ ಅಷ್ಟೇ.
ಅವರು ಕೇಂದ್ರ ಸ್ಥಾನದಲ್ಲಿ ಅವ್ರು ಕೆಲಸ ಮಾಡಲಿ.
ಯಾಕೆಂದ್ರೆ